ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಸೋಮವಾರ ಈವ್ನಿಂಗ್ ಟೈಮಲ್ಲಿ ಅಂದರೆ ಈಗ ಗೋಧೂಳಿ ಮುಹೂರ್ತದ ಸಮಯದಲ್ಲಿ ನಾವು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಸೋಮವಾರ ಸಂಜೆ ಪೂಜೆ ಮಾಡುವವರಿಗೆ ಅಮಾವಾಸ್ಯೆ ಸಿಗೋದ್ರಿಂದ ಇವತ್ತೇನೆ ಹೆಚ್ಚಾಗಿ ಪೂಜೆ ಮಾಡುವಂಥದ್ದು. ಬೆಳಿಗ್ಗೆ ಪೂಜೆ ಮಾಡುವವರು ಹಗಲಲ್ಲಿ ಮಾಡೋದಾದರೆ ನಾಳೆ ಕೂಡ ಮಂಗಳವಾರ ಕೂಡ ಅಮಾವಾಸ್ಯೆ ಇದೆ. ಇವತ್ತು ನಾವು ಆಫೀಸ್ ಪೂಜೆ ಮತ್ತು ನಮ್ಮ ಕಾರ್ಗಳು, ಆಟೋ, ಇವು ನನ್ನ ಗಾಡಿ ಇವೆಲ್ಲ ಪೂಜೆ ಮಾಡ್ತೀವಿ.
ಪ್ರಕ್ಷಾಳ್ಯ ಪ್ರಾಣಾಂ ಪವಿತ್ರಯೋ ಮಂಗಲಾನಾಂ ದೇವತಾನಾಂ ಚ ಭೂತಾನಾಂ ಯತ್ಪಿತಾ ಪವಿತ್ರಂ ಭೂತ್ವಾ
ನಾಳೆ ಮಕ್ಕಳದ್ದು ಸೈಕಲು ಮತ್ತು ಹೊಲಿಗೆ ಮಷೀನು ಬೇರೆ ಬೇರೆ ಇದೆಲ್ಲ ಇದೆಯಲ್ಲ, ಅದೆಲ್ಲ ನಾಳೆ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ.
ಅತಪ್ತತನುರ್ಲತದಾಮೋ
ಪ್ರತಿ ವರ್ಷ ಹೆಚ್ಚಾಗಿ ಗಾಡಿ ಪೂಜೆ ಎಲ್ಲ ಆಫೀಸ್ ಪೂಜೆ ದಿವಸನೇ ಮಾಡ್ತೀವಿ ನಾವು.
ಪವಿತ್ರಂ ಭೂತ್ವಾ
ಆಯುಧ ಪೂಜೆ ಟೈಮಲ್ಲಿ ಮಾಡಲ್ಲ, ದೀಪಾವಳಿಗೇ ಮಾಡೋದು. ಧನಲಕ್ಷ್ಮಿ ಪೂಜೆ ದಿವಸನೇ ನಾವು ಆಯುಧ ಪೂಜೆ ಅಂದರೆ ನಮ್ಮ ವಾಹನ ಪೂಜೆ ಕೂಡ ಮಾಡ್ತೀವಿ.
ಪುನರಾಚಮ್ಯ
ಈ ಆಫೀಸಲ್ಲಿ ಅಂದರೆ ನಮ್ಮ ಸ್ವಂತ ಬಿಲ್ಡಿಂಗಲ್ಲಿನೇ ಆಫೀಸ್ ಪೂಜೆ ಇದು ಎರಡನೇ ವರ್ಷ.
ಸರ್ವೇ ತೀರ್ಥದೇವತಾಃ ಸನ್ನಿಹಿತಾಃ ಸन्तु.
ತುಂಬ ಖುಷಿ ಆಗ್ತಾ ಇದೆ ನಮಗೆ ಇಲ್ಲಿ ಬಂದಮೇಲೆ, ತುಂಬಾ ಒಳ್ಳೇದು ಕೂಡ ಆಗಿದೆ.
ವಿನಾಯಕಮೂರ್ತಯೇ ನಮಃ. ಅತ್ರ ಸನ್ನಿಹಿತೋ.
ಅದಕ್ಕೋಸ್ಕರ ಈ ಪೂಜೆ ಮಾಡ್ತಾ ಇರುವಾಗ ತುಂಬ ಖುಷಿ ಇದೆ.
ಓಂ ಶ್ರೀ ಗುರವೇ ನಮಃ. ಶ್ರೀ ಗಣೇಶಾಯ ನಮಃ.
ಪ್ರತಿ ವರ್ಷವೂ ಆಫೀಸ್ ಪೂಜೆ ಟೈಮಲ್ಲಿ ಸ್ಟಾಫ್ ಯಾರೂ ಇರಲ್ಲ.
ಗಣಪತಿ ವಿಗ್ರಹ
ಯಾಕೆ ಅಂದರೆ ಹೆಚ್ಚಾಗಿ ದೀಪಾವಳಿ ರಜೆ ಇರುವಾಗ ಅವರೆಲ್ಲ ಊರಿಗೆ ಹೋಗ್ಬಿಟ್ಟಿರ್ತಾರೆ. ಈ ಸಾರಿ ಅಂತೂ ನಾಲ್ಕೈದು ದಿವಸ ರಜೆ ಇದೆ ಅಲ್ವಾ, ಅದಕ್ಕೆ ಇಬ್ಬರು ಮಾತ್ರ ಬಂದಿದ್ದರು. ತುಂಬ ಖುಷಿ ಆಯಿತು, ಇಬ್ಬರಾದರೂ ಇದ್ದಾರಲ್ಲ ಅಂತೇಳಿ. ಲಾಸ್ಟ್ ಇಯರ್ ಕೂಡ ಒಬ್ಬರೇನೋ ಇದ್ದರು ಅಷ್ಟೇ. ಹೆಚ್ಚಾಗಿ ಒಬ್ಬರೇ ಇಬ್ಬರೇ ಇರ್ತಾರೆ, ಮತ್ತಾರೂ ಬರಲ್ಲ. ಎಲ್ಲರೂ ಅವ್ರವ್ರ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಾರೆ. ಅವ್ರಿಗೂ ಪಾಪ ವರ್ಷಕ್ಕೊಂದು ಸಾರಿ ಎಲ್ಲರ ಜೊತೆಗೆ ಮನೆಯಲ್ಲಿ ಹಬ್ಬ ಸೆಲೆಬ್ರೇಷನ್ ಮಾಡಬೇಕು ಅಂತ ಆಸೆ ಇರುತ್ತೆ ಅಲ್ವಾ, ಅದಕ್ಕೆ ನಾವು ಕೂಡ ಅವರಿಗೆ ಜಾಸ್ತಿ ಒತ್ತಾಯ ಮಾಡೋದಕ್ಕೆ ಹೋಗಲ್ಲ.
ಓಂ ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ.
ಮೊದಲೆಲ್ಲ ಆದರೆ ಪ್ರತಿ ವರ್ಷ ದೂರ ಹೋಗಬೇಕಾಗ್ತಿತ್ತು. ನವರಂಗ ಆಗಿರೋದ್ರಿಂದ ಎಲ್ಲನೂ ತಗೊಂಡು ಹೋಗೋದು ಇದೆಲ್ಲ ಕಷ್ಟ ಆಗ್ತಿತ್ತು.
ಸದ್ಗುರುಪಾದುಕಾಭ್ಯೋ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ನಮಃ.
ಇವಾಗ ಮನೆ ಹತ್ರನೇ ಆಗಿರೋದ್ರಿಂದ ಎಲ್ಲ ಬೇಕಾಗಿರೋದೆಲ್ಲ ಒಂದೇ ಸರಿ ತೊಗೊಂಡು ಹೋಗೋದಕ್ಕೂ ಕೂಡ ತುಂಬ ಚೆನ್ನಾಗಾಗತ್ತೆ.
ಲಘು ನೀರಾಜನಂ ಸಮರ್ಪಯಾಮಿ. ನೀರಾಜನ ಮಧ್ಯೆ ಆಚಮನಂ ಸಮರ್ಪಯಾಮಿ.
ಏನೆಲ್ಲ ಬೇಕು ಪೂಜೆಗೆ ಅದೆಲ್ಲ ಎತ್ತಿಟ್ಕೊಂಡ್ಬಿಟ್ಟು ತೊಗೊಂಡು ಹೋಗ್ಬೋದು.
ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ.
ಇಲ್ಲ ಏನೋ ಬಿಟ್ಟು ಹೋದ್ವಿ ಅಂದರೆ ಮನೆಗೆ ಬಂದು ಕೂಡ ತೊಗೊಂಡು ಹೋಗ್ಬೋದು.
ದೇವತಾರಕ್ಷಾಂ ಶಿರಸಾ ಗೃಹ್ಣಾಮಿ.
ಮೊದಲಾದರೆ ಏನಾದರೂ ಬಿಟ್ಟು ಹೋದ್ವಿ ಅಂದರೆ ಅಯ್ಯೋ ಅದು ಬಿಟ್ಟು ಬಂದುಬಿಟ್ವಲ್ಲ, ಇದು ಬಿಟ್ಟು ಬಂದುಬಿಟ್ವಲ್ಲ ಅಂತ ಚಿಂತೆ ಆಗ್ತಾಯಿತ್ತು.
ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ते ಹನಾಕಂ ಮಹಿಮಾನಾಂ ಹ್ರೀಂ ಕ್ರೋಂ ಆವಾಹಿತ ದೇವತಾಃ ಪ್ರಾಣ ಯಃ ಪ್ರಾಣಾಃ.
ಲಾಸ್ಟ್ ಇಯರ್ ಪೂಜೆಯಲ್ಲಿ ಪೂಜೆ ಮುಗಿಯೋವರೆಗೂ ನಮ್ಮ ಜೊತೆಗೇ ಗುಂಡ ಕೂತ್ಕೊಂಡಿದ್ದ ಪಾಪ.
ಓಂ ಆಂ ಹ್ರೀಂ ಕ್ರೋಂ ಆವಾಹಿತ ದೇವತಾಃ ಜಿಹ್ವಯ ಸ್ಥಿತಃ.
ಈ ಸಾರಿ ಅವನನ್ನು ತುಂಬಾ ಮಿಸ್ ಮಾಡ್ಕೊಂಡ್ವಿ, ತುಂಬ ನೆನಪಾಗ್ತಾ ಇದ್ದ ಪೂಜೆ ಟೈಮಲ್ಲಿ.
ಓಂ ಆಂ ಹ್ರೀಂ ಕ್ರೋಂ ಆವಾಹಿತ ದೇವತಾಃ ವಾಂಗ್ ಮನ ತ್ವಕ್ ಚಕ್ಷುಶ್ರೋತ್ರ ಜಿಹ್ವಾಘ್ರಾಣ ಪ್ರಾಣ ಇಹಾಗತ್ಯ ಸುಖಂ ಚಿರಂ ತಿಷ್ಟಂತು ಸ್ವಾಹ. ಓಂ ಅಸುನೀತೆ ಪುನರಸ್ಮಾಶ್ಚಕ್ಷುಃ ಪುನಃ ಪ್ರಾಣಮಿಹನೋ ದೇಹಿ ಭೋಗಂ ಜ್ಯೋಕ್ ಪಶ್ಯೇಮ ಸೂರ್ಯಮುಚ್ಚರಂತಮನುಮತೆ ಮೃಡಯಾನ ಸ್ವಸ್ತಿ. ಗರ್ಭಾದಾನಾದಿ ಷೋಡಶ ಸಂಸ್ಕಾರ ಸಿದ್ಧ್ಯರ್ತೆ ಷೋಡಶ ಪ್ರಣವಾವೃತ್ತೇ ಕರಿಷ್ಯೆ. ಹದಿನಾರು ಸಲ ಓಂ ಹೇಳೋದು. ಓಂ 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 ಚಕ್ಷುರ್ದೇವಹಿತಂ ಪುರಸ್ಥಾತ್ ಶುಕ್ರಮುಚ್ಚರತ್ ಪಶ್ಯೇಮ ಶರದಶತಂ ಜೀವೇಮ ಶರದಶತಂ ನಂದಾಮ ಶರದಶತಂ ಮೋದಾಮ ಶರದಶತಂ ಸುನವಾಮ ಶರದಶತಂ ಪ್ರಭ್ರವಾಮ ಶರದಶತಮಜೀತಾಸ್ಯಾಮ ಶರದ.
ವಿಕೃತ್ಯೈ ನಮಃ. ಓಂ ವಿದ್ಯಾಯೈ ನಮಃ. ಓಂ ಸರ್ವಭೂತಹಿತಪ್ರದಾಯೈ ನಮಃ. ಓಂ ಶ್ರದ್ಧಾಯೈ ನಮಃ. ಓಂ ವಿಭೂತ್ಯೈ ನಮಃ. ಓಂ ಸುರಭ್ಯೈ ನಮಃ. ಓಂ ಪರಮಾತ್ಮಿಕಾಯೈ ನಮಃ. ಓಂ ವಾಚೇ ನಮಃ. ಓಂ ಪದ್ಮಾಲಯಾಯೈ ನಮಃ. ಓಂ ಪದ್ಮಾಯೈ ನಮಃ. ಓಂ ಶುಚಯೈ ನಮಃ. ಓಂ ಕಮಲಸಂಭವಾಯೈ ನಮಃ. ಓಂ ಅನುಗ್ರಹಪ್ರದಾಯೈ ನಮಃ. ಓಂ ಬುದ್ಧೇ ನಮಃ. ಓಂ ಅನಘಾಯೈ ದೀಪ್ತಾಯೈ ನಮಃ. ಓಂ ಲೋಕಶೋಕವಿನಾಶಿನ್ಯೈ ನಮಃ. ಓಂ ಧರ್ಮನಿಲಯಾಯೈ ನಮಃ. ಓಂ ಕರುಣಾಯೈ ನಮಃ. ಓಂ ಲೋಕಮಾತ್ರೇ ನಮಃ. ಓಂ ಪದ್ಮಪ್ರಿಯಾಯೈ ನಮಃ. ಓಂ ಪದ್ಮಹಸ್ತಾಯೈ ನಮಃ. ಓಂ ಪದ್ಮಾಕ್ಷೈ ನಮಃ. ಓಂ ಪದ್ಮಸುಂದರ್ಯೈ ನಮಃ. ಓಂ ಪದ್ಮೋದ್ಭವಾಯೈ ನಮಃ. ಓಂ ಪದ್ಮಮುಖ್ಯೈ ನಮಃ. ಓಂ ಪದ್ಮನಾಭಪ್ರಿಯಾಯೈ ನಮಃ. ಓಂ ರಮಾಯೈ ನಮಃ. ಸಾಜ್ಯಂಚವರ್ತ ಸಂಯುಕ್ತಂ ವನ್ಯನಾ ಯೋಜಿತಂ ಮಯಾ ಗ್ರಹಾಣ ಮಂಗಲಂ ದೀಪಂ ತ್ರೈಲೋಕ್ಯತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಯಿಮಾಂ ನರಕಾದ್ಘೋರ ದಿವ್ಯಜ್ಯೋತಿ ನಮೋಸ್ತುತೆ. ಆವಾಹಿತ ಮಹಾಲಕ್ಷ್ಮೀ ನಮಃ. ಧೂಪಂ ಆಘ್ರಾಪಯಾಮಿ. ಸ್ಥಾಪಿತ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಈಗ ಮತ್ತೆಲ್ಲೆಲ್ಲರೂ ದೇವರೆಲ್ಲ ಇದ್ದ ಮೇಲೆ ಇಷ್ಟೇ ಅಲ್ದ? ಈಗ ಬೇರೆ ಎಲ್ಲರೂ ಊದ್ ಕಡ್ಡಿ ತೋರ್ಸೋದು ಪೂಜೆ ಮಾಡೋದು ಇದ್ರೆ ವೇದ ಸನಸ್ಪರ್ಶದತಿ ದುರ್ಗಾಣಿ ವಿಶ್ವಾನಾಮೇವ ಸಿಂಧುಂದುರಿತಾತ್ಯಗ್ನಿಃ ತಾವಗ್ನಿವರ್ಣಾಂ ತಪಸಾ ಜ್ವಲಂತೇಂ ವೈರೋಚನೀಂ ಕರ್ಮಫಲೇಷು ವಿಶ್ವಾನಿನೋ ದುರ್ಗಃ ಜಾತವೇದಃ ಸಿಂಧುನ್ನ ನಾವಾದುರಿತಾತಿ ಪರಿಷಿ ಅಗ್ನೇ ಅತ್ರಿವನ್ಮನಸಾ ಗೃಣಾನೋ ಅಸ್ಮಾಕ್ ದೇವಸ್ಯ ತ್ವಾ ಸವಿತುಪ್ರಸವೇ ಅಶ್ವಿನೋ ಔರ್ಬಾಹುಭ್ಯಾಂ ಪೂಷ್ಣೋಸ್ತಾಭ್ಯಾಂ ಸಶಕ್ತಿ ಸಾಂಗ ಸಾಯುಧ ಸವಾನ ಪರಿವಾರ ಸರ್ವಾಲಂಕಾರ ಭೂಷಿತ ಶ್ರೀಮನ್ಮಹಾಲಕ್ಷ್ಮೀ ಮಹಾನೈವೇದ್ಯಾರ್ಥೆ ಪುರತಸ್ಥಾಪಿತ ಭಕ್ಷ್ಯ ಭೋಜ್ಯ ಮಹಾನೈವೇದ್ಯಂ ನಿವೇದಯಾಮಿ ನಮಃ ಸ್ವಾಹ. ಕೈ ತೋರ್ಸೋದು. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ನಮಃ. ಅಂಗುಷ್ಟಮಾತ್ರ ಪುರುಷೋಂಗುಷ್ಟಂಚ ಸಮಾಶ್ರಿತಃ ಈಶಃ ಸರ್ವಸ್ಯ ಜಗತಃ ಪ್ರಭು ಪ್ರೀಣಾತಿ ವಿಶ್ವಭುಕ್. ಆವಾಹಿತ ದೇವತಾಭ್ಯೋ ನಮಃ. ನೈವೇದ್ಯಾರ್ಥೆ ಪುರತಸ್ಥಾಪಿತ ಮಹಾನೈವೇದ್ಯಂ ದೇವಿ ವಿಸರ್ಜಯಾಮಿ. ಅಮೃತಾಪಿದಾನಮಸಿ ಸ್ವಾಹ. ಒಂದು ನೀರು. ಅಮೃತಾಪಿದಾನಮಸಿ ಸ್ವಾಹ. ದೇವತಾಭ್ಯೋ ನಮಃ. ದೇವತಾ ಪಾರ್ಷದೇಭ್ಯೋ ನಮಃ. ತೃಪ್ತಿರಸ್ತು. ನೀರಾಜಯಿಷ್ಯೆ. ಪೂಗಿ ಫಲಸಮಾಯುಕ್ತಂ ನಾಗವಲ್ಲಿ ದಲಯುಕ್ತಂ ಚೂರ್ಣಂ ಕರ್ಪೂರ ಸಂಯುಕ್ತಂ ತಾಂಬೂಲಂ ಪ್ರದೃಕ್ಷ್ಯತಾಂ. ಮುಖವಾಸನಾರ್ಥೆ ತಾಂಬೂಲಂ ಸಮರ್ಪಯಾಮಿ.
ಈ ಕಡೆ ಸೈಡಲ್ಲಿ ಮುಖ ಈ ಕಡೆ ತಿರ್ಸಿ.
ಪೂಜಾ ಸಂಪೂರ್ಣಾರ್ಥೆ ಸುವರ್ಣ ಪುಷ್ಪ ದಕ್ಷಿಣಾನ್ ಸಮರ್ಪಯಾಮಿ. ಅಥ ಮಂಗಲ ನೀರಾಜನಂ ಕರಿಷ್ಯೆ. ಮಂಗಳಾರತಿ ದೀಪ ಎಲ್ಲ ಹಚ್ಚಲಿಲ್ಲ. ಸಂಬಾಹುಭ್ಯಾನ್ನಮತಿ ಸಂಪದತ್ರೇದ್ಯಾ ವಾ ಪೃಥಿವೀ ಜನಯಂ ದೇವ ಏಕಃ ಧ್ರುವಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿ.
ಧ್ರುವಂ ತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಆಶಾ ಆಸ್ತೆ ಯಜ್ಞಯಜಮಾನೋऽಸೌ ಆಯುರಾಶಾ ಆಸ್ತೆ ಸುಪ್ರಜಾ ಸ್ವಮಾಶಾ ಆಸ್ತೆ ಸ ಜಾತವನಸ್ಯಾಮಾಶಾ ಆಸ್ತೆ ಉತ್ತರಾಂ ದೇವ ಯದ್ಯಾಮಾಶಾ ಆಸ್ತೆ ಭೂಯೋಹ ವಿಷ್ಕರಣಮಾಶಾ ಆಸ್ತೆ ತದಸ್ಮೈ ದೇವಾಯ ತದಸ್ಮಿನ್ ದೇವಾರಾಸಂತಾಂ ತದಗ್ನಿರ್ದೇವೋ ದೇವೇಭ್ಯೋ ವನತೆ ವಯಮಗ್ನೇರ್ಮಾನುಷಾಃ ಇಷ್ಟಂಚ ವೇತಂಚ ಉಭೇ ಚ ನೋದ್ಯಾ ವಾ ಪೃಥಿವೀ ಅಗ್ಮಸಸ್ಪಾತಾಂ ಇಹ ಗತಿರ್ವಾಮಸ್ಯೇದಂಚ ನಮೋ ದೇವೇಭ್ಯಃ ಸಪ್ರತ ಸಭಾಂ ಮೇ ಗೋಪಾಯ ಏ ಚ ಸಭ್ಯಾಃ ಸಭಾಸದಃ ತಾನಿಂದ್ರಿಯಾವತಃ ಕುರು ಸರ್ವಮಾಯುರುಪಾಸತಾಂ. ಆವಾಹಿತ ದೇವತಾಭ್ಯೋ ನಮಃ. ಮಹಾಲಕ್ಷ್ಮೀ ನಮಃ. ಮಹಾಗಣಪತಯೇ ನಮಃ. ನಮಸ್ತು. ನೀರು ಕೆಳಗಡೆ ಬಿಟ್ಟು ಅಕ್ಷತೆ ದೇವಿ ಹಾಕೋದು. ಪೂಜಾ ಮಧ್ಯೆ ಸ್ವರವರ್ಣ ಮಂತ್ರ ತಂತ್ರ ಲೋಭದೋಷ ಪ್ರಾಯತ ವಿಷ್ಣು ನಾಮ ತ್ರಿಜಪಮಹಂ ಕರಿಷ್ಯೆ. ಮತ್ತೊಂದ್ಸಲ ನೀರನ್ನು ಕೆಳಗೆ ಬಿಡೋದು. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಕಣ್ಣಿಗೆ ನೀರು ಹಚ್ಕೊಂಡು ವಿಷ್ಣವೇ ನಮಃ, ವಿಷ್ಣವೇ ನಮಃ, ವಿಷ್ಣವೇ ನಮಃ.
ನನಗೆ ನಮ್ಮ ಈ ಡಸ್ಟರ್ ಕಾರ್ ಅಂದರೆ ತುಂಬಾ ಇಷ್ಟ. ಯಾಕೆಂದರೆ ಇದರಲ್ಲಿ ತುಂಬ ಮೆಮೊರೀಸ್ ಇದೆ ನನಗೆ. ನಾನು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಊರಿಗೆ ಹೋಗಿದ್ದು ಇದರಲ್ಲೇ. ಆರುಷಿ ಹುಟ್ಟಿದ ಮೇಲೆ ಅವಳನ್ನ ಹಾಸ್ಪಿಟ್ಲಿಂದ ಕರ್ಕೊಂಡು ಬಂದಿದ್ದು, ಅಲ್ಲಿಂದ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದು ಎಲ್ಲನೂ ಈ ಕಾರಲ್ಲಿ ತುಂಬ ಮೆಮೊರೀಸ್ ಇದೆ. ಹಾಗೆ ಮನೆ ಕಟ್ಟುವಾಗ ಇದರಲ್ಲೇ ನಾವು ಪ್ರತಿ ಸರಿ ಇಲ್ಲಿ ಬಂದು ನೋಡೋದು, ಎಷ್ಟೊಂದು ಮೆಮೊರೀಸ್ ಇದೆ ಈ ಕಾರಲ್ಲಿ. ಅದಕ್ಕೋಸ್ಕರ ಇದನ್ನ ಸೇಲ್ ಮಾಡೋದಕ್ಕೂ ಕೂಡ ನಮಗೆ ಇಷ್ಟ ಇಲ್ಲ, ತುಂಬ ಇಷ್ಟ ನಮಗಿದು. ಯಾವಾಗಲೂ ಹಾಗೆ ಅಲ್ವಾ, ನಮ್ಗೆ ಯಾವುದಾದ್ರೂ ತುಂಬ ಅಟ್ಯಾಚ್ಮೆಂಟ್ ಇರುವಂಥದ್ದಂದರೆ ತುಂಬ ಇಷ್ಟ ಆಗತ್ತೆ. ಅದನ್ನ ಬಿಟ್ಟಿರೋದು ಕೂಡ ತುಂಬ ಕಷ್ಟ ಆಗತ್ತೆ. ಎಷ್ಟೋ ನೆನಪುಗಳಿದೆ ಮಾತ್ರ ಈ ಕಾರಿನ ಜೊತೆ ನನಗೆ. ನಮ್ಮ ಹತ್ರ ಮೊದಲು ವೆಗೆನಾರ್ ಇತ್ತು. ಆವಾಗ ನಾನು ಕಾರ್ ಡ್ರೈವಿಂಗೆಲ್ಲ ಕಲಿತು ಅದರಲ್ಲಿ ಚೆನ್ನಾಗಿ ಓಡಿಸ್ತಾ ಇದ್ದೆ. ಅದಾದಮೇಲೆ ಡಸ್ಟರ್ ತಂದಮೇಲೂ ಕೂಡ ನಾನು ಸುಮಾರು ಸಾರಿ ಓಡಿಸಿದ್ದೆ. ಅದಕ್ಕೆ ಅದರಲ್ಲೂ ಕೂಡ ನನಗೆ ತುಂಬ ಖುಷಿ ಇದೆ, ಯಾಕೆಂದರೆ ಈ ಗಾಡಿನ ಓಡಿಸಿದ್ನಲ್ಲ ಅಂತೇಳಿ. ಇನೋವಾ ನಾನು ಅಷ್ಟೊಂದು ಓಡಿಸಿಲ್ಲ, ಒಂದು ಎರಡು ಸಾರಿ ಓಡಿಸಿದ್ದೆ ಅಷ್ಟೇ.
ಪ್ರವಾಲ ವಿಲೈಚಕ ರತ್ನಾಭರಣಂಚ ದೇವ.
ನಮ್ಮ ಈ ಡಸ್ಟರ್ನ ಲಕ್ಷ್ಮೀ ಪೂಜೆಗೆ ಒಂದು ವಾರ ಮುಂಚೆನೇ ಸರ್ವಿಸ್ ಎಲ್ಲ ಮಾಡಿಸಿ ತೊಗೊಂಡು ಬಂದಿಟ್ಟಿದ್ವಿ. ಪೂಜೆ ಟೈಮಲ್ಲಿ ರೆಡಿ ಇರಬೇಕು, ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಮನೆ ಹತ್ರ ಸೈಡಲ್ಲೇ ಇಟ್ಟಿದ್ದು.
ಜಮಟೆ ಹುಡುಗಿ ಕಟ್ಟಿ ಹೊಡಿಯೋ, ಕಟ್ಟಿ ಹೊಡಿ.
ಕಾಲೇಜ್ ಬಸ್ ಅವರೊಬ್ಬರು ಬಂದು ಚೆನ್ನಾಗಿ ಗುದ್ಬಿಟ್ಟು ಆಕ್ಸಿಡೆಂಟ್ ಮಾಡಿ ಹೋಗ್ಬಿಟ್ಟಿದ್ದಾರೆ.
ಹಾ, ಅಲ್ಲೋಗೊಡಿ, ಅಲ್ಲೋಗೊಡಿ.
ಇಟ್ಟಲ್ಲೇ ನೋಡಿ, ಎಲ್ಲೋ ರೋಡಲ್ಲಿ ತೊಗೊಂಡೋಗಿ ಆಕ್ಸಿಡೆಂಟ್ ಅಂತ ಆಗಿದ್ದಲ್ಲ, ಅಥವಾ ನಾವು ಸರಿಯಾಗಿ ಓಡಿಸದೆ ಆಗಿದ್ದು ಅಲ್ಲ, ಯಾರ ತಪ್ಪು ಅಲ್ಲ, ಇಟ್ಟ ಜಾಗದಲ್ಲೇ ಬಂದು ನೋಡಿ ಆ ಥರ ಚೆನ್ನಾಗಿ ಗುದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನೋಡಿದ್ರೆ ತುಂಬ ಬೇಜಾರಾಗತ್ತೆ ಮಾತ್ರ.
ಚಮಟೆ ಬಿಡಿಯೇ.
ನಾವು ನೋಡಿರಲಿಲ್ಲ, ಅಕ್ಕಪಕ್ಕದವರು ನೋಡಿ ಅವ್ರನ್ನ ಅಲ್ಲಿ ನಿಲ್ಲಿಸ್ಬಿಟ್ಟು ಆಮೇಲೆ ನಮ್ಮನ್ನು ಕರೆದು ಹೇಳಿದ್ರು. ನಾನಿದ್ದೆ ಮನೆಯಲ್ಲಿ ಆವಾಗ. ನಂತರ ಹಸ್ಬೆಂಡ್ ಇರಲಿಲ್ಲ, ವಾಕಿಂಗ್ ಹೋಗಿದ್ರು. ಅವರಿಗೂ ಕೂಡ ಕಾಲ್ ಮಾಡಿ ಕರೆಸಿದೆ. ಆದರೆ ನಮಗೆ ಖರ್ಚಂತೂ ತುಂಬಾ ಬಂತು. ಆಕ್ಸಿಡೆಂಟ್ ಮಾಡಿದಂಥ ಡ್ರೈವರ್ ಹತ್ರ ಅಕ್ಕಪಕ್ಕದವರೆಲ್ಲ ಅದ್ರ ಖರ್ಚು ಕೊಡಿ ಅಂತ ಕೇಳಿದ್ರು. ನಮ್ಮ ಹತ್ರ ಹಣನೇ ಇಲ್ಲ ಇವಾಗ, ಕಷ್ಟ ನನಗೂ ಕೂಡ ಇದೆ, ಏನು ಮಾಡೋದು, ಸ್ವಲ್ಪ ಏನಾದರೂ ಆದರೆ ಕೊಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಆಮೇಲೆ ಹಸ್ಬೆಂಡ್ ಬಂದ ಮೇಲೂ ಕೂಡ ನಾಳೆ ಏನಾದರೂ ಸ್ವಲ್ಪ ಕೊಡ್ತೀನಿ, ಎಷ್ಟು ಖರ್ಚು ಬರುತ್ತೋ ಅದನ್ನ ಆಮೇಲೆ ಅಷ್ಟು ಕೊಡೋಕ್ಕಾಗಲ್ಲ, ಸ್ವಲ್ಪ ಕೊಡ್ತೀನಿ ಅಂತೆಲ್ಲ ಹೇಳಿದ್ರು. ಏನೋ ಇರಲಿ ಪಾಪ ಅಂತ ಸುಮ್ಮನೆ ಕಳಿಸಿದ್ದಾಯಿತು. ಆದರೆ ಮಾರನೇ ದಿವಸ ಕಾಲ್ ಮಾಡಿದ್ರೆ ಅವರು ಕಾಲ್ ರಿಸೀವ್ ಮಾಡ್ತಾನೂ ಇಲ್ಲ, ಇಲ್ಲ ಆಗಲ್ಲ ಅಂತಲೇ ಹೇಳಿದ್ರು. ಆನಂತರ ಅವರ ಕಾಲೇಜಿಗೆ ತಿಳಿಸಿ ಆಮೇಲೆ ಒಂದು ಸ್ವಲ್ಪ ಕಾಲು ಭಾಗದಷ್ಟು ಹಣನ ಕೊಟ್ಟರು. ಆದರೂ ನೋಡಿ ನಮಗೆ ಕೂತಲ್ಲೇ ಎಷ್ಟು ಖರ್ಚು ಬಂತು, ಏನೂ ಇಲ್ಲದೇನೆ ಒಂದೊಂದು ಸರಿ ಹೀಗೆಲ್ಲ ಆಗಿಬಿಡತ್ತೆ, ಏನೂ ಮಾಡೋಕ್ಕಾಗಲ್ಲ. ಸದ್ಯ ಏನೋ ದೊಡ್ಡದ್ರಲ್ಲಿ ಆಗೋದು ಸಣ್ಣದ್ರಲ್ಲೇ ಹೋಯಿತು ಅಂತ ಸಮಾಧಾನ ಪಟ್ಕೋಬೇಕು. ನಾವು ಗಾಡಿಯಲ್ಲಿದ್ದು ಆಕ್ಸಿಡೆಂಟ್ ಆದರೆ ಸಮಸ್ಯೆ ಆಗ್ತಿತ್ತು, ಏನೋ ಆದದ್ದೆಲ್ಲ ಒಳ್ಳೆಯದಕ್ಕೆ ಅಂತ ತಿಳ್ಕೋಬೇಕು ಅಷ್ಟೇ. ಈ ಸರಿ ಗಾಡಿ ಪೂಜೆಗೆ ನಮ್ಮದು ಇನ್ನೊಂದು ಹೊಸ ಗಾಡಿ ಕೂಡ ಆ್ಯಡ್ ಆಗಿತ್ತು, ಆಟೋ ಕೂಡ ಇತ್ತು ಈ ಸರಿ. ಎಲ್ಲ ಪೂಜೆ ಮುಗಿದ್ಮೇಲೆ ಹಸ್ಬೆಂಡ್ ಇಲ್ಲಿ ಕುಂಬಳಕಾಯಿಯಿಂದ ಆಫೀಸಿಗೆಲ್ಲ ದೃಷ್ಟಿ ತೆಗಿತಾ ಇದ್ದಾರೆ. ನಾನು ಕರ್ಪೂರ ಎಲ್ಲಿ ಆರಿ ಹೋಗುತ್ತೆ ಅಂತೇಳಿ ಹಾಕೋದಿಕ್ಕೆ ಅಂತ ಜೊತೆಗೆ ಹೋಗ್ತಾ ಇದ್ದೀನಿ.
ಕಲ್ಬೇಕಾ ಇದು? ಹಾ ಹೌದು, ಎದುರಿಗೆ ಹೊಡೆ.
ಹಾಗೆ ಪೂಜೆ ಎಲ್ಲ ಮುಗೀತು. ಹಸ್ಬೆಂಡ್ ಸಮೋಸ ಮತ್ತು ಮಿಕ್ಸ್ಚರ್ ತರಿಸಿದ್ರು. ನಾನು ಪ್ರಸಾದ ಮತ್ತು ವಡೆ ಮಾಡಿದ್ದೆ. ಅದೆಲ್ಲ ಈಗ ಪ್ಲೇಟಿಗೆ ಹಾಕ್ತಾ ಇದ್ದೀನಿ ಎಲ್ಲರಿಗೂ ಕೊಡೋದಿಕ್ಕೆ ಅಂತೇಳಿ ಬಂದವರಿಗೆ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು.
ಶುಭಾಶಯ.